ಯಾರು ಹೇಳದೇ ಇರೋ ಒಂದು ಸೀಕ್ರೆಟ್ ಹೇಳ್ತೀನಿ, ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಈ ಗಂಡು ಮಕ್ಕಳಿಗೆ ಇದು ರಾಮಬಾಣ. ಈ ಗಂಡು ಮಕ್ಕಳಲ್ಲಿ ಅವ್ರ ಲೈಂಗಿಕ ಆಸಕ್ತಿ ಕಡಿಮೆ ಇದ್ದರೆ, ಅವ್ರ ಲೈಂಗಿಕ ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ಈ ವಿಡಿಯೋ ಸೇವ್ ಮಾಡ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ. ಈ ಗಂಡು ಮಕ್ಕಳಲ್ಲಿ ಪ್ರೀ ಮ್ಯಾಚ್ಯೂರ್ ಇಜ್ಯಾಕ್ಯುಲೇಷನ್ ಅಂದರೆ ಬೇಗ ಅವರು ವೀರ್ಯ ಹೊರಗಡೆ ಬರೋದು, ಮತ್ತು ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂದರೆ ಉದ್ರೇಕದ ಸಮಸ್ಯೆ, ಈ ರೀತಿ ಎಲ್ಲ ಇದ್ದರೆ ಎರಡು ಎಕ್ಸಸೈಸ್ ಹೇಳ್ತೀನಿ, ಇದು ತುಂಬ ಎಫೆಕ್ಟಿವ್ ಆಗಿದೆ. ಮಾಡಿ ನಿಮ್ಗೆ ಹೇಗೆ ರಿಸಲ್ಟ್ ಇದೆ ಅಂತ ಕಮೆಂಟ್ ಮಾಡಿ. ಏನಪ್ಪ ಅಂದರೆ ಒಂದು ಪೆಲ್ವಿಕ್ ಫ್ಲೋರ್ ಮಸಲನ್ನು ಸ್ಟ್ರಾಂಗ್ ಮಾಡುವ ಎಕ್ಸಸೈಸ್ ಇದೆ. ಈ ಪೆಲ್ವಿಕ್ ಫ್ಲೋರನ್ನು ಮಸಲ್ ಸ್ಟ್ರಾಂಗ್ ಆಗಬೇಕು, ಅದಕ್ಕೊಂದು ಎಕ್ಸಸೈಸ್ ಇದೆ, ಸಿಂಪಲಾಗಿ ಹೇಳ್ಕೊಡ್ತೀನಿ. ನೀವು ಕುಂತಲ್ಲೇ ನಿಂತಲ್ಲೇ ಆಫೀಸ್ನಲ್ಲಿ ಬಸ್ಗೆ ಎಲ್ಲಾದರೂ ಹೋಗ್ತಿದ್ರೆ, ಟ್ರಾವೆಲ್ ಮಾಡ್ತಿದ್ರೆ ಈ ಎಕ್ಸಸೈಸನ್ನು ಮಾಡ್ಬೋದು. ಏನಂದರೆ ನಮ್ಮ ಈ ಪೆಲ್ವಿಕ್ ಫ್ಲೋರ್ ಮಸಲ್ಸ್ ಏನಿರುತ್ತೆ, ನಮ್ಮ ಗುದದ್ವಾರದ ಏನು ಮಸಲ್ಸ್ ಇರುತ್ತೆ, ಆ ಮಸಲ್ಸನ್ನು ಕಾಂಟ್ರಾಕ್ಟ್ ಮಾಡಬೇಕು. ಈ ರೀತಿ ಹಿಡಿದಿಟ್ಕೋಬೇಕು 10 ಸೆಕೆಂಡು. ಅದಾದಮೇಲೆ 10 ಸೆಕೆಂಡ್ ಆದಮೇಲೆ ರಿಲ್ಯಾಕ್ಸ್ ಮಾಡಬೇಕು. 10 ಸೆಕೆಂಡನ್ನು ಹಿಡಿದಿಡಬೇಕು, 10 ಸೆಕೆಂಡನ್ನು ರಿಲ್ಯಾಕ್ಸ್ ಮಾಡಬೇಕು. ಇದೇ ರೀತಿ ಒಂದು 10ರಿಂದ 12 ಸಲ ಮಾಡಬೇಕು. ಯಾವಾಗ ಮಾಡ್ತೀರ ಆವಾಗ ನೀವು ದಿನಕ್ಕೆ ಒಂದು 5ರಿಂದ 6 ಸಲ ಇದನ್ನು ಮಾಡಬೇಕು. ಇದನ್ನು ಮಾಡೋದ್ರಿಂದ ನಿಮ್ಮ ಲೈಂಗಿಕ ಶಕ್ತಿ ಚೆನ್ನಾಗಾಗುತ್ತೆ, ಮತ್ತು ನಿಮಗೆ ಏನಾದರೂ ಪ್ರೀಮ್ಯಾಚ್ಯೂರ್ ಇಜಾಕ್ಯುಲೇಷನು ಮತ್ತು ಎರೆಕ್ಟೈಲ್ ಡಿಸ್ಫಂಕ್ಷನ್ ಏನಾದರೂ ಇದ್ದರೆ ಇದು ಕಡಿಮೆ ಆಗುತ್ತೆ. ಇನ್ನೊಂದು ಅದ್ರ ಜೊತೆಗೆ ನೀವು ಯಾವಾಗ ಟಾಯ್ಲೆಟ್ಗೆ ಹೋಗ್ತೀರಾ, ಯೂರಿನ್ ಪಾಸ್ ಮಾಡ್ತೀರಲ್ಲ, ಆವಾಗ ಏನು ಮಾಡಬೇಕು, ಯೂರಿನ್ ಪಾಸ್ ಮಾಡಬೇಕು, ಮತ್ತು 5 ಸೆಕೆಂಡ್ಸ್ ಹೋಲ್ಡ್ ಮಾಡಬೇಕು, ಯೂರಿನ್ ಪಾಸ್ ಮಾಡಬೇಕು, ಒಂದು 5 ಸೆಕೆಂಡ್ಸ್ ಹೋಲ್ಡ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮ ಪೆಲ್ವಿಕ್ ಫ್ಲೋರ್ ಮಸಲ್ ಸ್ಟ್ರಾಂಗ್ ಆಗುತ್ತೆ. ಸ್ಟ್ರಾಂಗ್ ಆಗೋ ಮೂಲಕ ನಿಮ್ಮ ಲೈಂಗಿಕ ಶಕ್ತಿ ಚೆನ್ನಾಗಾಗುತ್ತೆ. ಇದೇ ರೀತಿ ಕಂಟೆಂಟ್ಗಾಗಿ ಫಾಲೋ ಮಾಡಿ. ಯಾರಾದರೂ ಸಮಸ್ಯೆ ಇರುವ ನಿಮ್ಮ ಫ್ರೆಂಡು ಯಾರಾದರೂ ಗಂಡು ಮಕ್ಕಳಿದ್ರೆ ಈ ವಿಡಿಯೋನ ತಪ್ಪದೆ ಅವ್ರಿಗೆ ಶೇರ್ ಮಾಡಿ.